Mysore pathrike ವೀಕ್ಷಕರಿಗೆಲ್ಲ ನಮಸ್ಕಾರ. ನಮ್ಮ ಜೊತೆ ಇದ್ದಾರೆ ಇವತ್ತು ಡಾಕ್ಟರ್ ಜನನಿ. ನಮಸ್ಕಾರ ಡಾಕ್ಟ್ರೇ.
ನಮಸ್ಕಾರ.
ಇವತ್ತಿಂದ ನಾವು ಒಂದು ಹೊಸ ಕಾರ್ಯಕ್ರಮ ಶುರು ಮಾಡ್ತಾ ಇದ್ದೀವಿ, ನಮಸ್ಕಾರ ಡಾಕ್ಟ್ರೇ ಅಂತ. ಇದರಲ್ಲಿ ನಮಗೆ ಸುಲಭವಾಗಿ ಒಂದು ಚಿಕ್ಕ ವಿಷಯಗಳು ಯಾವ್ಯಾವುದು ನಮಗೆ ಗೊತ್ತಿರಲ್ಲ ಅಂಥದ್ರ ಬಗ್ಗೆ ಡಾಕ್ಟರ್ ಜನನಿ ಜೈಶಂಕರ್ ಅವರು ಕೆಲವೊಂದು ಮಾಹಿತಿಗಳನ್ನ ನೀಡ್ತಾರೆ. ಮೊದಲನೇದಾಗಿ ಇವತ್ತು ಆಯುರ್ವೇದ ಮತ್ತು ಆಲೋಪತಿ ಬಗ್ಗೆ ಒಂದು ಚಿಕ್ಕ ಮಾಹಿತಿನ ನೀಡ್ತಾರೆ. ಡಾಕ್ಟ್ರೇ, ಆಯುರ್ವೇದ ಮತ್ತು ಆಲೋಪತಿ ಬಗ್ಗೆ ತುಂಬ ದೊಡ್ಡ ವಿಷಯ, ಹೌದು ಒಪ್ಕೊಳ್ತೀನಿ. ಸಾಮಾನ್ಯ ಜನ ತಿಳ್ಕೊಬೇಕಾಗಿರುವಂಥ ಚಿಕ್ಕ ವಿಷಯ ಬಗ್ಗೆ ನಮ್ಗೇನಾದ್ರು ತಿಳಿಸ್ಕೊಡ್ತೀರಾ ಡಾಕ್ಟ್ರೇ?
ಈಗ ನಾವು ಆಯುರ್ವೇದದಲ್ಲಾಗಲಿ ಅಲೋಪತಿಲಾಗಲಿ ಡಿಸೀಸ್ನ ಅಪ್ರೋಚ್ ಮಾಡೋ ಒಂದು ಪರ್ಸೆಪ್ಷನ್ ಡಿಫ್ರೆಂಟ್ ಇರುತ್ತೆ. ಆಯುರ್ವೇದದಲ್ಲಿ ನಾವೇನಂದರೆ ಪಂಚಮಹಾಭೂತಗಳು, ದೋಷ ಮತ್ತು ದೂಷ್ಯನ ಕನ್ಸಿಡರ್ ಮಾಡ್ತೀವಿ. ದೋಷಗಳು ಅಂದರೆ ನೀವು ಕೇಳಿರಬಹುದು, ವಾತ, ಪಿತ್ತ ಮತ್ತು ಕಫ ಅಂತ ಮೂರು ಬೇಸಿಕ್ ದೋಷಾಸ್ ಇರುತ್ತೆ ಬಾಡಿನಲ್ಲಿ. ಅದನ್ನು ಹೆಂಗೆ ಕನ್ಸ್ಟಿಟ್ಯೂಟ್ ಆಗಿರುತ್ತೆ ಅಂದರೆ ಪಂಚಮಹಾಭೂತಗಳು ಕನ್ಸ್ಟಿಟ್ಯೂಟ್ ಆಗಿರುತ್ತೆ ಅದರಲ್ಲಿ. ಅಲಾಂಗ್ ವಿತ್ ದೋಷಾಸ್ ನಾವು ಪ್ರಕೃತಿನೂ ಕನ್ಸಿಡರ್ ಮಾಡ್ತೀವಿ. ಒಬ್ಬೊಬ್ಬ ಮನುಷ್ಯನಿಗೆ ಒಂದೊಂದು ಪ್ರಕೃತಿ ಇರುತ್ತೆ. ಪ್ರಕೃತಿ ಹೆಂಗೆ ಡಿಸೈಡ್ ಆಗುತ್ತೆ ಅಂದರೆ ಅವನ ಒಂದು ಹುಟ್ಟಿದಾಗ್ಲಿಂದ ಏನು ದೋಷ ಪ್ರಿಡಾಮಿನೆನ್ಸ್ ಇರುತ್ತೆ ಅದ್ರ ಬೇಸ್ಡಲ್ಲಿ ಪ್ರಕೃತಿ ಇರುತ್ತೆ. ಸೊ ಪ್ರಕೃತಿನೂ ಕನ್ಸಿಡರ್ ಮಾಡಿ ದೋಷಗಳನ್ನು ಕನ್ಸಿಡರ್ ಮಾಡಿ ಟ್ರೀಟ್ಮೆಂಟ್ ಕೊಡೋದು ಆಯುರ್ವೇದ. ಒಬ್ಬ ಮನುಷ್ಯನಿಗೆ ಕೊಟ್ಟಿರೋ ಅಂಥ ಒಂದು ಮೆಡಿಸಿನ್ನು ಇನ್ನೊಬ್ಬರಿಗೆ ಅಷ್ಟು ಎಫೆಕ್ಟಿವ್ ಇರೋದ್ರಿಲ್ಲ. ಈಗ ಒಂದೊಂದ್ಸತಿ ಏನು ಮಾಡ್ತಾರೆ ಅಂದರೆ ಜನರು ಒಂದು ಪ್ರಿಸ್ಕ್ರಿಪ್ಷನ್ ಇಟ್ಕೊಂಡು ಅದನ್ನೇ ಇನ್ನೊಂದು ಕಾಯಿಲೆಗೆ ತೊಗೊಳಕ್ಕೆ ಟ್ರೈ ಮಾಡ್ತಾರೆ. ಎಲೋಪತಿ ಆದರೆ ಒಂದು ಮಟ್ಟಿಗೆ ಅದು ಸಕ್ಸಸ್ ಆಗಬಹುದು, ಬಟ್ ಆಯುರ್ವೇದದಲ್ಲಿ ಆ ಥರ ಆಗೋದಿಲ್ಲ. Because ನಾವು ಡೋಸೇಜ್ ಆಗಲಿ ಕಾಂಬಿನೇಷನ್ ಆಗಲಿ ಅದು ಅವರವರಿಗೆ ಕಸ್ಟಮೈಸ್ ಮಾಡಿ ಕೊಟ್ಟಿರೋವಂಥದ್ದು ಬೇಸ್ಡ್ ಆನ್ their ಪ್ರಕೃತಿ. So that approach is very different, ಅದೇ ಡಿಫರ್ ಆಗುತ್ತೆ.
ಪ್ರಕೃತಿ ಅಂದರೆ ಯಾವ ರೀತಿ ಅಂತ ಒಂದ್ಸಲ ಒಂಚೂರು ಅರ್ಥ ಆಗೋಂಗೆ ಹೇಳ್ತೀರಾ?
ಹಾಂ, ಇವಾಗ ಪ್ರಕೃತಿ ಅಂತಂದರೆ ಈಗ ನಾನು ಮೂರು ದೋಷಗಳು ಹೇಳಿದೆ, ವಾತ, ಪಿತ್ತ ಮತ್ತು ಕಫ ಅಂತ. ಒಂದೊಂದು ದೋಷಕ್ಕೂ ಒಂದೊಂದು ಕೆಲವು ಗುಣಗಳಿದೆ. ಈಗ ವಾತಕ್ಕೆ ನಾವು ಯೂಶಲಿ ಕೋಲ್ಡ್ ಮತ್ತು ಡ್ರೈ ಪ್ರಾಪರ್ಟೀಸ್ನ ಅಸೋಸಿಯೇಟ್ ಮಾಡ್ತೀವಿ. ವಾತ ಯೋಗವಾಹಿ ಅಂತ ಹೇಳ್ತೀವಿ. ಅಂದರೆ ಯಾವುದೇ ಒಂದು ಪರ್ಟಿಕ್ಯುಲರ್ ಡಿಸೀಸ್ನ ಜಾಸ್ತಿ ಮಾಡೋದ್ರಲ್ಲಿ ವಾತಕ್ಕೆ ಒಂದು ರೋಲ್ ಪ್ಲೇ ಇರುತ್ತೆ. ಅದು ಬೇರೆ ದೋಷಗಳನ್ನು ಸ್ಟಿಮ್ಯುಲೇಟ್ ಮಾಡುವಂಥ ದೋಷ ಅದು ವಾತ ದೋಷ. ಪಿತ್ತಾಗೆ ಹಾಟ್ ಪ್ರಾಪರ್ಟೀಸ್ನ ನಾವು ಅಸೋಸಿಯೇಟ್ ಮಾಡ್ತೀವಿ. ಅದು ಈಷತ್ ಸ್ನಿಗ್ಧ ಇರುತ್ತೆ, ಅಂದರೆ ಮೈಲ್ಡ್ಲಿ ಅಂಕ್ಚಸ್ ನೇಚರ್ ಇರುತ್ತೆ ಪಿತ್ತಕ್ಕೆ. ಈಗ ತುಂಬ ಕೆಲವರಿಗೆ ಏನಾಗುತ್ತೆ ಅಂದರೆ ತುಂಬ ಬೆವರ್ತಾರೆ, ಚಳಿಕಾಲದಲ್ಲೂ ತುಂಬ ಬೆವರ್ತಾರೆ, ಯಾವಾಗಲೂ ಅವ್ರಿಗೆ ಫ್ಯಾನ್ ಅವಶ್ಯಕತೆ ಇರುತ್ತೆ.
ಹೌದು ಹೌದು.
ಅಂಥವರಿಗೆ ವಾತ ಪ್ರಕೃತಿ.
Okay okay.
ಕೆಲವರು ಪಿತ್ತ ಪ್ರಕೃತಿ. ಕೆಲವರು ವಾತ ಪ್ರಕೃತಿ ಹೇಗಿರ್ತಾರೆ ಅಂದರೆ ಅವ್ರಿಗೆ ಯಾವಾಗಲೂ ಚಳಿ ಜಾಸ್ತಿ ಆಗತ್ತೆ, ಬೇಗ ಚಳಿ ಆಗತ್ತೆ.
ಮತ್ತು ಅವರು ಒಂದು ಕಡೆ ಜಾಸ್ತಿ ಹೊತ್ತು ನಿಲ್ಲೋದಿಲ್ಲ. ಅವರಿಗೆ ಫಿಕಲ್ ಮೈಂಡೆಡ್ ಇರ್ತಾರೆ ಸ್ವಲ್ಪ. ಇದು ಮಾಡ್ಲಾ, ಅದು ಮಾಡ್ಲಾ, ಈ ಥರ ಯೋಚನೆ ಮಾಡ್ಲಾ, ಆ ಥರ ಯೋಚನೆ ಮಾಡ್ಲಾ, ಈ ಕೆಲಸ ಮಾಡ್ಲಾ ಬೇಡವಾ, ಆ ಥರ ಅವ್ರಿಗೆ ಡಿಸೈಡ್ ಮಾಡೋಕ್ಕೆ ತುಂಬ ಟೈಮ್ ಆಗ್ತಿರತ್ತೆ. ಮತ್ತು ಶರೀರದ ಗಾತ್ರನೂ ಅಷ್ಟೇ, ಅವ್ರು ಎಷ್ಟೇ ತಿಂದರೂ ತುಂಬ ಸಣ್ಣಗೆ ಇರ್ತಾರೆ.
ಅಂದರೆ ಯಾವುದೇ ಡಿಸೀಸ್ ಟ್ರೀಟ್ ಮಾಡಬೇಕಾದ್ರೂ ಅವ್ರ ಪ್ರಕೃತಿ ಗುಣ ಏನಿರುತ್ತೆ ಅದನ್ನು ನೋಡಿಕೊಂಡೇ ನೀವು ಟ್ರೀಟ್ ಮಾಡ್ತೀರಾ?
ವಾತ ಹೌದು.
ಓಕೆ. ಮತ್ತು ಆಯುರ್ವೇದದಲ್ಲಿ ಎಲ್ಲ ಡಿಸೀಸ್ಗಳಿಗೂ ಟ್ರೀಟ್ಮೆಂಟ್ ಇದೆಯಾ ಡಾಕ್ಟ್ರೆ?
ನಾವು ಆಯುರ್ವೇದದಲ್ಲಿ ಡಿಸೀಸಸ್ನ 4 ಥರ ಕ್ಯಾಟಗರೈಸ್ ಮಾಡ್ತೀವಿ. ಸುಖ ಸಾಧ್ಯ, ಕಷ್ಟ ಸಾಧ್ಯ, ಯಾಪ್ಯ ಮತ್ತು ಅಸಾಧ್ಯ ಅಂತ ಕ್ಯಾಟಗರೈಸ್ ಮಾಡ್ತೀವಿ. ಸುಖ ಸಾಧ್ಯ ಡಿಸೀಸಸ್ ಯಾವ್ದಿರತ್ತೆ ಅಂದರೆ ಅದರಲ್ಲಿ ಬರೀ ಸಿಂಗಲ್ ದೋಷ ಇನ್ವಾಲ್ವ್ಮೆಂಟ್ ಇರುತ್ತೆ. ಮತ್ತು ನಾವು ಯಾವ ಲ್ಯಾಂಡಲ್ಲಿ ಮತ್ತು ಯಾವ ಕ್ಲೈಮೇಟಲ್ಲಿ ಇದೀವೋ ಅದು ಆ ಡಿಸೀಸ್ಗೆ ಸಪೋರ್ಟಿವ್ ಆಗಿರೋದಿಲ್ಲ. ಅದು ಆ ಡಿಸೀಸ್ನ ಅದರದ್ದು ನೇಚರ್ಗೆ ಅಗೇನ್ಸ್ಟ್ ಇರುತ್ತೆ, ಆ್ಯಂಟಗೊನಿಸ್ಟಿಕ್ ಇರುತ್ತೆ. ಅಂಥದ್ರಲ್ಲಿ ಟ್ರೀಟ್ ಮಾಡೋದು ಈಸಿ ಇರುತ್ತೆ. ಆ್ಯಂಡ್ ಆನ್ಸೆಟ್ ಕೂಡ ಅರ್ಲಿ ಆನ್ಸೆಟ್ ಇರುತ್ತೆ. ಅಂದರೆ ಅಕ್ಯೂಟ್, ಇವಾಗ ಆ ಕಾಯಿಲೆ ಪ್ರಾರಂಭ ಆಗಿ ತುಂಬ ಕಡಿಮೆ ಟೈಮ್ ಆಗಿರುತ್ತೆ. ವೇರ್ಆ್ಯಸ್ ಈಗ ಕಷ್ಟ ಸಾಧ್ಯ ಡಿಸೀಸಸ್ ಅಂದರೆ ನಾವು ಹೆಂಗೆ ತೊಗೋಬೋದಂದರೆ ಅದರಲ್ಲಿ ಮೋರ್ ದ್ಯಾನ್ ಒನ್ ದೋಷ ಇನ್ವಾಲ್ವ್ಮೆಂಟ್ ಇರುತ್ತೆ, ಮತ್ತು ಆನ್ಸೆಟ್ ಸ್ವಲ್ಪ ಜಾಸ್ತಿ ದಿನ ಆಗಿರುತ್ತೆ ಅದು ಶುರುವಾಗಿ. ಮತ್ತು ನೀವಿರೋ ಯಾವ ಒಂದು ಲೊಕ್ಯಾಲಿಟಿ ಇರುತ್ತೆ, ಸರೌಂಡಿಂಗ್ಸ್ ಇರುತ್ತೆ, ಅದು ಆ ಪರ್ಟಿಕ್ಯುಲರ್ ಡಿಸೀಸ್ಗೆ ಸ್ವಲ್ಪ ಫೇವರೇಬಲ್ ಆಗಿರುತ್ತೆ. ಇವಾಗ ನಾವು ಬೆಂಗಳೂರು ಅಂತ ತೊಗೊಂಡ್ರೆ ಇಲ್ಲಿ ಸ್ವಲ್ಪ ರೆಸ್ಪಿರೇಟರಿ ಡಿಸಾರ್ಡರ್ಸ್ ಈಸಿಯಾಗಿ ಆಗೋವಂಥದ್ದು, ಅಲರ್ಜೀಸ್ ಈಸಿಯಾಗಿ ಆಗೋವಂಥದ್ದು, ಅದಕ್ಕೆ ಸಪೋರ್ಟಿವ್ ಆಗಿರುತ್ತೆ. ಸೊ ಅಂಥ ಕಂಡೀಷನ್ಸಲ್ಲಿ ಸ್ವಲ್ಪ ಡಿಫಿಕಲ್ಟ್ ಇರುತ್ತೆ, ಅದಕ್ಕೆ ಕಷ್ಟ ಸಾಧ್ಯ ಅಂತ ತಗೋತೀವಿ. ಯಾಪ್ಯ ವ್ಯಾಧಿ ಅಂತ ನೆಕ್ಸ್ಟು, ಅಂದರೆ ಮ್ಯಾನೇಜಬಲ್, ಯಾವುದನ್ನು ನಾವು ಮೇಂಟೈನ್ ಮಾಡಬಹುದು. ಇವಾಗ ಪಥ್ಯಾಪಥ್ಯಗಳು ಫಾಲೋ ಮಾಡಿದಾಗ.
ಅಂದರೆ ಮ್ಯಾನೇಜಬಲ್ ಡಿಸೀಸಲ್ಲಿ ಯಾವ್ದಾದ್ರು ಒಂದೆರಡು ಹೇಳ್ತೀರಾ ಯಾವುದು ಅಂತ?
ಇವಾಗ ಮ್ಯಾನೇಜಬಲ್ ಡಿಸೀಸ್ ಅಂದರೆ ನಾವು ಅದರಲ್ಲಿ ಡಯಾಬಿಟೀಸ್ ತೊಗೋಬೋದು, ಸ್ಕಿನ್ ಡಿಸಾರ್ಡರ್ಸ್ ತೊಗೋಬೋದು. ಈಗ ಸೋರಿಯಾಸಿಸ್ ಎಷ್ಟು ಜನಕ್ಕೆ ಒಂದು ಕೆಲವು ದಿನ ಕಂಟ್ರೋಲಲ್ಲಿರುತ್ತೆ, ಮತ್ತೆ ಆ ಮೆಡಿಕೇಷನ್ ಬಿಟ್ಟಾಗ ಮತ್ತೆ ಜಾಸ್ತಿ ಆಗುತ್ತೆ, ಫ್ಲೇರಪ್ ಆಗುತ್ತೆ. So when there is medicine dependency, ಅದು ತೊಗೊಂಡ್ರೆ ಅಷ್ಟೇ ಕಂಟ್ರೋಲಲ್ಲಿರುತ್ತೆ ಅಂತ ಇರೋ ಡಿಸೀಸಸ್ಸು ನಾವು ಮ್ಯಾನೇಜಬಲಲ್ಲಿ ಹಾಕ್ತೀವಿ. ಅಂಥದ್ದನ್ನು ನಾವು ಆಯುರ್ವೇದದಲ್ಲಿ ಲೈಫ್ ಲಾಂಗ್ ಅದನ್ನು ನಿಮಗೆ ನಿಮ್ಮ ಕ್ವಾಲಿಟಿ ಆಫ್ ಲೈಫ್ ಹ್ಯಾಂಪರ್ ಆಗದೆ ಇರೋ ಥರ ಮೇಂಟೈನ್ ಮಾಡ್ತೀವಿ. ಕ್ಯೂರಿಂಗ್ ಆಫ್ the disease ಅನ್ನೋದು ನಾವು ಹೇಳೋಕ್ಕಾಗಲ್ಲ, but your quality of life will definitely be maintained. Next ಲಾಸ್ಟಲ್ಲಿರೋದು ಅಸಾಧ್ಯ. ಅಸಾಧ್ಯ ಅಂದರೆ ನಾವು ಅದನ್ನು ಕ್ಯೂರ್ ಮಾಡೋಕ್ಕಾಗೋದಿಲ್ಲ. ಈಗ ನಾವು ಯಾವುದೇ ಪೇಷಂಟಿಗಾಗಲಿ ಇದನ್ನೆಲ್ಲ ನಾವು ಅವ್ರನ್ನ ಕನ್ಸಲ್ಟ್ ಮಾಡಿದಾಗ ಅವರ ಒಂದು ಸಿಚುವೇಶನ್ನು, ಅವರೊಂದು ಪ್ಯಾಥಾಲಜಿ ಎಲ್ಲ ಕನ್ಸಿಡರ್ ಮಾಡಿ ಇದನ್ನು ನಾವು ಡಿಟರ್ಮೈನ್ ಮಾಡ್ತೀವಿ. ಸೊ ನಮಗೆ ಬೇಸಿಕಲಿ ಬೇಕಿರೋದೇನೆಂದರೆ ನಂಬಿಕೆ.
ನೀವು ಯಾವ ವೈದ್ಯನ ಹತ್ರ ಹೋಗ್ತಿರಲ್ಲ, ಅವ್ರು ಹೇಳೋದ್ರಲ್ಲಿ ನಿಮಗೆ ನಂಬಿಕೆ ಇರಬೇಕು. ಈಗ ಜನಕ್ಕೆ ಒಂದು ಕನ್ಫ್ಯೂಷನ್ ಇರ್ಬೋದು, ಅಲೋಪತಿಗೆ ಹೋಗಬೇಕಾ, ಆಯುರ್ವೇದಕ್ಕೆ ಹೋಗಬೇಕಾ, ಹೋಮಿಯೋಪತಿಗೆ ಹೋಗಬೇಕಾ, ಸುಮಾರು ಸಿಸ್ಟಮ್ಸ್ ಆಫ್ ಮೆಡಿಸಿನ್ ಇದೆ. ಅದು ನಿಮಗೆ ಬಿಟ್ಟಿರೋ ಅಂಥ ಚಾಯ್ಸು, ಯಾರು ಯಾರನ್ನು ಒತ್ತಡ ಮಾಡೋಕ್ಕಾಗಲ್ಲ.
ಆದರೆ ಹೌದು, ಜನ ಸಾಮಾನ್ಯವಾಗಿ ಮಾಡೋದು ಒಂದಿನ ಆಲೋಪತಿಗೆ ಹೋಗ್ತಾರೆ, ಇದರಲ್ಲಿ ಏನೋ ಆಯಿತು ಅದು ಬಿಟ್ಬಿಡ್ತೀನಿ, ಮತ್ತೆ ಆಯುರ್ವೇದ ಹೋಗ್ತೀನಿ ಅಂತಾರೆ. ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ಹಾಗಾಗಿ ಎಲ್ಲೂ ಅವ್ರಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಸಿಗಲ್ಲ. ಆಮೇಲೆ ಮತ್ತೆ ಎಲ್ಲದನ್ನೂ ಡಾಕ್ಟ್ರ ಮೇಲೆ ದೂಷಿಸ್ತಾರೆ, ಅವ್ರು ಸರಿಯಾಗಿ ಟ್ರೀಟ್ ಮಾಡಲಿಲ್ಲ, ಇವ್ರು ಸರಿಯಾಗಿ ಟ್ರೀಟ್ ಮಾಡಲಿಲ್ಲ ಅಂತ. ರೆಗ್ಯುಲರ್ ಫಾಲೋ ಅಪ್ಪು ಇಂಪಾರ್ಟೆಂಟು ಮತ್ತು ನಂಬಿಕೆ ಇಂಪಾರ್ಟೆಂಟ್ ಅಂತ ಹೇಳ್ತೀರಲ್ವ ಡಾಕ್ಟ್ರೆ?
ಖಂಡಿತ, because ಇವಾಗ ನಾವು ಯಾವುದೇ ಸಿಸ್ಟಮ್ಗಾಗಲಿ ಅದಕ್ಕೆ ಬೇಕಿರೋಂಥ ಟೈಮ್ ಕೊಡಬೇಕು. ಇಂಪೇಷನ್ಸ್ ಇದ್ದರೆ ಕಷ್ಟ ಆಗತ್ತೆ. ಈಗ ಆಯುರ್ವೇದದಲ್ಲಿ ಯಾವುದೇ ಡಿಸೀಸನ್ನು ನಾವು ಯಾವಾಗ ತಗೋತೀವಿ ಅಂದರೆ 4 ಬೇಸಿಕ್ ಪಿಲ್ಲರ್ಸ್ ಆಫ್ ಟ್ರೀಟ್ಮೆಂಟ್ ಇವೆ. ರೋಗ, ರೋಗಿ, ವೈದ್ಯ ಮತ್ತು ಅಟೆಂಡೆಂಟ್, ಔಷಧಿ. ಈಗ ಒಂದು ರೋಗ ಬಂತು ಅಂದರೆ ಅದಕ್ಕೆ ವೈದ್ಯ ತುಂಬ ಮುಖ್ಯ, ಡಾಕ್ಟರ್ ಇರಲೇಬೇಕು, ಪರಿಚಾರಕ ಅಂದರೆ ಅಟೆಂಡೆಂಟ್ ಇರಬೇಕು. ಈಗ ನಾವು ನಮ್ಮ ನರ್ಸ್ ಆಗಲಿ ಬ್ರದರ್ಸ್ ಆಗಲಿ ಅವರನ್ನು ನಾವು ಅಟೆಂಡೆಂಟ್ ಅಂತ ಕನ್ಸಿಡರ್ ಮಾಡ್ತೀವಿ. ಮತ್ತು ಔಷಧಿ ನಮಗೆ ಅವೈಲಬಿಲಿಟಿ ಇರಬೇಕು ಅಂತ ಔಷಧಿ ನಮಗೆ ಸಿಗಬೇಕು. ಮತ್ತು ರೋಗಿನೂ ಮುಖ್ಯ, ಯಾತಕ್ಕೆ ಅಂದರೆ ಅವನ ನಂಬಿಕೆ ಮುಖ್ಯ, ಅವನ ಒಂದು ಕಾನ್ಫಿಡೆನ್ಸ್, ಅವನ ಒಂದು will power ತುಂಬ ಮುಖ್ಯ. ಆ ಥರ ಇದ್ದಾಗಷ್ಟೇ ಟ್ರೀಟ್ಮೆಂಟ್ ಸಾಧ್ಯ. So that plays a very important role.
ಮತ್ತು ಸಾಮಾನ್ಯವಾಗಿ ಜನಕ್ಕೆ ಒಂದು ಭಾವನೆ ಇದೆ, ಆಯುರ್ವೇದದಲ್ಲಿ ಸೈಡ್ ಎಫೆಕ್ಟ್ಸ್ ಜಾಸ್ತಿ, ಅದು ತೊಗೊಂಡ್ರೆ ಕಿಡ್ನಿ ಪ್ರಾಬ್ಲಮ್ ಬರುತ್ತೆ ಅಂತ. ಅದ್ರ ಬಗ್ಗೆ ಏನು ಹೇಳ್ತೀರಾ ಡಾಕ್ಟ್ರ?
ಇವಾಗ ಆಯುರ್ವೇದದಲ್ಲಿ ಆಚಾರ್ಯ ಚರಕ ಒಂದು ಕಾನ್ಸೆಪ್ಟ್ ಹೇಳಿದ್ದಾರೆ. ಏನಂದರೆ ಅವರು ಸೈಡ್ ಎಫೆಕ್ಟ್ಸ್ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಅವ್ರು ಏನು ಹೇಳ್ತಾರೆ ಅಂದರೆ, ಅಲ್ಪ ಮಾತ್ರಂ ಮಹಾವೇಗಂ ಬಹುದೋಷಕರಂ ಸುಖಂ. ಅಂದರೆ ಯಾವುದೇ ಒಂದು ಮೆಡಿಸಿನ್ ಆಗಲಿ ಅದು ಅಲ್ಪ ಮಾತ್ರದಲ್ಲಿ ಕೊಟ್ಟು ಜಾಸ್ತಿ ಎಫಿಕೆಸಿ ಇರೋವಂಥದ್ದನ್ನೇ ನಾವು ಬಳಸಬೇಕು ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಏನು ಹೇಳ್ತಾರೆ ಅಂದರೆ the importance is given to the dosage. ನಾವು ಹೇಗೆ ಕೊಡ್ತೀವಿ ಅನ್ನೋದು ವೈದ್ಯನ ಯುಕ್ತಿ ಮೇಲೆ ಹೋಗುತ್ತೆ. ಈಗ ಅದು ಯಾವುದೇ ವಸ್ತು ಆಗಿರ್ಬೋದು, ಒಂದು ಮಿತಿ ಮೀರಿ ಹೋದರೆ ಅದಕ್ಕೆ ಸೈಡ್ ಎಫೆಕ್ಟ್ ಅನ್ನೋದು ಬಂದೇ ಬರುತ್ತೆ. ಆ್ಯಸ್ ಸಚ್ ನಾವು ಕರೆಕ್ಟಾಗಿ ಅಮೃತಾನು ವಿಷ ಅಂತ ಕರೀತಾರಲ್ಲ ಆ ಥರ.
ಅಮೃತನೂ ವಿಷ ಅಂತ ಹೇಳ್ತಾರಲ್ಲ ಆ ರೀತಿ. ಹಾಂ,
ಸೊ ಆ ಪರ್ಟಿಕ್ಯುಲರ್ ಡಿಸೀಸ್ಗೆ, ಆ ಪರ್ಟಿಕ್ಯುಲರ್ ಪೇಷಂಟ್ಗೆ ಅವನ ಒಂದು ಕೆಪಾಸಿಟಿ ಮತ್ತು ಅವನ ಡಿಸೀಸದು ಸಿವಿಯರಿಟಿ ನೋಡಿಕೊಂಡು ನಾವು ಕರೆಕ್ಟಾಗಿ ಡಿಸೈಡ್ ಮಾಡಿದಾಗ ಅವನಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ.
ಓಕೆ ಡಾಕ್ಟ್ರೆ, ಮತ್ತು ಇನ್ನೇನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ ಡಾಕ್ಟ್ರೆ? ಪೇಷಂಟ್ಸು ಯಾವ ಸ್ಟೇಜ್ನಲ್ಲಿ ಡಾಕ್ಟ್ರ ಹತ್ರ ಹೋಗಬೇಕು, ಆಯುರ್ವೇದದಲ್ಲೇ ಹೋಗಬೇಕು ಅಂದರೆ, ಇವಾಗ ಆಲೋಪತಿ ಎಲ್ಲ ಟ್ರೈ ಮಾಡಿ ಮತ್ತೆ ಆಗಿಲ್ಲ ಅಂತ ಬರ್ತಾರೆ, ಆವಾಗ ಟ್ರೀಟ್ಮೆಂಟ್ ಕೊಡೋಕ್ಕೆ ಆಯುರ್ವೇದದಲ್ಲಿ ಸಾಧ್ಯನಾ? ಎಷ್ಟರ ಮಟ್ಟಿಗೆ ಅದರಿಂದ ಆಗುತ್ತೆ ಅಂತ ಏನಾದ್ರು ತಿಳಿಸ್ಕೊಡ್ತೀರಾ ಡಾಕ್ಟ್ರೆ?
ಇವಾಗ ಯೂಶ್ವಲಿ ಒಂದು ಕಾಮನ್ ಮ್ಯಾನ್ದು ಮೈಂಡ್ಸೆಟ್ ಏನಿರುತ್ತಂದರೆ, ಏನಾದ್ರು ಆದಾಗ ಫಸ್ಟ್ ಅವ್ರು ಅಲೋಪತಿಗೆ ಅಪ್ರೋಚ್ ಆಗಿರ್ತಾರೆ ಮೋಸ್ಟ್ ಆಫ್ the people. ಇವಾಗ ಸ್ವಲ್ಪ ಚೇಂಜ್ ಆಗ್ತಿರ್ಬೋದು, ಬಟ್ ಬೇರೆ ಸಿಸ್ಟಮ್ಸ್ ಟ್ರೈ ಮಾಡಿ ಆಮೇಲೆ ಆಯುರ್ವೇದದ ಕಡೆ ಬರ್ತಾರೆ ರಿಲೀಫ್ ಸಿಕ್ಕಿಲ್ಲ ಅಂತ. ಅದು ತಪ್ಪಂತಲ್ಲ, ಬಟ್ ಸ್ವಲ್ಪ ಬೇಗ ಬಂದರೆ ಅದು ನಮಗೂ ಈಸಿ ಆಗುತ್ತೆ ಕ್ಯೂರ್ ಮಾಡೋಕ್ಕೆ. Because ಆಯುರ್ವೇದದಲ್ಲಿ ಸ್ವಲ್ಪ ನಾವು ರೂಟ್ ಆಫ್ the ಕಾಸಿಂದ ನಾವು ಹೋಗ್ತೀವಿ, because ಅದು ಮತ್ತೆ ರಿಕರ್ ಆಗಬಾರ್ದು ಅಂತ, ರೆಕರೆನ್ಸ್ ರೇಟ್ ಆಗಬಾರ್ದು ಅನ್ನೋದೇ ನಮ್ಮ ಒಂದು ಏಯ್ಮ್.
ಉದ್ದೇಶ. ಹಾಂ,
ಅದು ಸ್ಲೋ ಆಗಿದ್ರೂ ಫಾಸ್ಟ್ ಆಗಿದ್ರೂ depends on the severity.
slow and steady wins the race ಅಂತಾರಲ್ಲ ಹಾಗೆ. ಓಕೆ,
ಹಾಗಂತ ಎಲ್ಲ ಮೆಡಿಸಿನು ಸ್ಲೋ ಇದೆ ಅಂತಲ್ಲ, ಎಷ್ಟೊಂದು ರಸೌಷಧಿಗಳು ಫಾಸ್ಟಾಗೂ ಆ್ಯಕ್ಟ್ ಮಾಡೋ ಅಂಥದ್ದಿದೆ. ಅದು ನಾವು ನೋಡಿ ಕೊಡ್ತೀವಿ, ನೋಡಿಕೊಂಡು ಡಿಸೈಡ್ ಮಾಡ್ತೀವಿ.
ಅದು ಆ ಪೇಷಂಟ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗುತ್ತೆ.
But of course early on ಬಂದರೆ ನಮಗೆ ಇನ್ನೂ ಸುಲಭ ಆಗುತ್ತೆ, ಪೇಷಂಟಿಗೆ ಕ್ಯೂರ್ ಮಾಡೋಕ್ಕೆ ಇನ್ನೂ ಈಸಿ ಆಗುತ್ತೆ. ಬಟ್ ಎಲ್ಲೇ ಹೋದ್ರೂ ಒಂದು ಸ್ವಲ್ಪ ಅವ್ರ ಮೇಲೆ ಅವ್ರು ಹೇಳಿದ್ದನ್ನು ಫಾಲೋ ಮಾಡಬೇಕು. ಈಗ ಒಬ್ಬೊಬ್ಬರು ಗೂಗಲ್ ಸರ್ಚ್ ಮಾಡಿ ಇಲ್ಲ ಇದು ತೊಗೋಬಹುದಾ ಇಲ್ವಾ ಆ ಥರ ಮಾಡ್ತಾರೆ. ಬಟ್ ಅದಕ್ಕಿಂತ ವೈದ್ಯನ ಮಾತಿಗೆ ನಂಬಿಕೆ ಇದ್ದರೆ ಈಸಿಯಾಗಿ ಕ್ಯೂರ್ ಆಗುತ್ತೆ.
ತುಂಬ ಧನ್ಯವಾದ ಡಾಕ್ಟ್ರೇ. ಇವತ್ತಿನ ದಿವಸ ಆಯುರ್ವೇದದ ಬಗ್ಗೆ ಆಯುರ್ವೇದ MD ರಸಶಾಸ್ತ್ರದಲ್ಲಿ ಮಾಡ್ತಾ ಇರೋ ಜನನಿ ಜೈಶಂಕರ್ ಅವರು ನಮಗೆ ಚಿಕ್ಕದಾಗಿ ವಿಷಯ ತಿಳಿಸ್ಕೊಟ್ಟಿದ್ದಾರೆ. ಅವ್ರು ಹೇಳ್ತಾ ಇದ್ರೆ ಇನ್ನೂ ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯ ಸಾಕಷ್ಟು ಇದೆ. ಆದರೆ ಜನಕ್ಕೆ ಎಷ್ಟು ಸಾಮಾನ್ಯವಾಗಿ ತಿಳ್ಕೊಳ್ಳೋಕ್ಕೆ ಕುತೂಹಲ ಇರುತ್ತೋ ಅಷ್ಟನ್ನು ತಿಳಿಸ್ಕೊಟ್ಟಿದ್ದಾರೆ. ಮತ್ತೆ ನಿಮ್ಮನ್ನು ಭೇಟಿಯಾಗೋಣ ಡಾಕ್ಟ್ರೇ ಹೊಸ ವಿಷಯದೊಂದಿಗೆ. ಖಂಡಿತ ಬರ್ತೀರಲ್ವ ಡಾಕ್ಟ್ರೇ?
ಖಂಡಿತ.
Thank you.